ಎಲ್ರಿಗೆ ನಮಸ್ಕಾರ ಕಲಬುರಗಿ ಜನತೆ ಡಿ ದೇವರಾಜ ಸಾವಿರ ನೂರ ಜನ್ಮ ದಿನೋತ್ಸವ ಪ್ರಯುಕ್ತ ಆಗಸ್ಟ್ ಇಪ್ಪತ್ತರಂದು ದೇವರಾಜ ಅರಸ ಜನ್ಮೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಒಂದು ಪತ್ರಿಕಾಗೋಷ್ಠಿ ಮಾಡಿ ಅದರ ಮುಖಾಂತರ ಸುಮಾರು ವಿಷಯಗಳನ್ನು ನಾವು ಮಂಡನೆ ಮಾಡಿದ್ವಿ ಅದರಲ್ಲಿ ಮುಖ್ಯವಾಗಿ ಇರೋದು ಇಡೀ ನಮ್ಮ ಹಿಂದುಳಿದ ವರ್ಗದ ಅಡಿಯಲ್ಲಿ ಬರುವಂಥ ಸುಮಾರು ನೂರ ಎರಡು ಸಮಾಜಗಳು ಅದರ ಎಲ್ಲ ಮುಖಂಡರು ನಾವು ಒಂದು ಸುಮಾರು ಒಂದು ಹತ್ತು ಹನ್ನೆರಡು ಸಮಾಜದ ಮುಖಂಡರು ಇಲ್ಲಿದ್ದೀವಿ ಎಲ್ಲ ಸಮಾಜದರಲ್ಲಿ ನಿಮ್ಮ ಮುಖಾಂತರ ನಾವು ಅವರಿಗೆ ವಿನಂತಿ ಮಾಡೋದೇನೆಂದರೆ ಈ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ಈ ಕಾರ್ಯಕ್ರಮ ನಾವು ಯಶಸ್ವಿಗೊಳಿಸ್ಲಿಕ್ಕೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜಿಲ್ಲಾ ಮತ್ತು ತಾಲೂಕು ಘಟಕದ ಎಲ್ಲ ಜನರು ಇದಕ್ಕೆ ಸಹಕರಿಸಿ ಎಲ್ಲರೂ ಇದು ನಮ್ಮ ಕಾರ್ಯಕ್ರಮ ಅಂತ ಹೇಳಿ ಬರಬೇಕು ಶ್ರೀ ದೇ ಡಿ ದೇವರಾಜ ಅರಸವರು ಅವರು ಹಿಂದುಳಿದ ವರ್ಗದ ಅಭಿವೃದ್ಧಿಗಾಗಿ ಹಗಲು ಇರುಳು ದುಡಿದಿದ್ದಾರೆ ಅದಕ್ಕೆ ಇವತ್ತು ನಮನ ಸಲ್ಲಿಸುವ ಒಂದು ಅವಕಾಶ ನಮಗೆಲ್ರಿಗದ ಆ ಅವಕಾಶವನ್ನು ಸದುಪಯೋಗ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅದೇ ರೀತಿ ಮುಖ್ಯವಾದ ಅದರಲ್ಲಿ ಬರುವಂಥ ಈ ಕಾರ್ಯಕ್ರಮಕ್ಕೆ ಜಿಲ್ಲಾಡಳಿತ ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಶೋಭೆ ತಂದು ಕೊಡಬೇಕು ಅದರ ಜೊತೆಯಲ್ಲಿ ಜಿಲ್ಲಾ ಅಧಿಕಾರಿಗಳು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಅದ್ರ ಜೊತೆಗೆ ನಮ್ಮ ಶಾಸಕರುಗಳು ಇಂಥ ಕಾರ್ಯಕ್ರಮಗಳಿಗೆ ಭಾಳ ಸಾರಿ ನೋಡ್ತೀವಿ ಒಂದು ಮಲತಾಯ ಧೋರಣೆ ಆಗ್ತದೆ ದಯಮಾಡಿ ನಾನು ಹೃತ್ಪೂರ್ವಕವಾದ ವಿನಂತಿಯೊಂದಿಗೆ ನಾನು ಅವ್ರಿಗೆ ಕೇಳ್ಕೊತೀನಿ ಈ ಕಾರ್ಯಕ್ರಮ ಅದು ನಿಮ್ಮ ಕಾರ್ಯಕ್ರಮ ಸರ್ ದಯಮಾಡಿ ಬನ್ನಿರಿ ಇಡೀ ನಮ್ಮ ಸಮಾಜ ನಿಮ್ಮ ಬೆನ್ನ ಬೆನ್ನೆಲಬಾಗಿ ಪ್ರತಿಸಾರ್ತಿ ನಿಲ್ತದ ಅದಕ್ಕೆ ನೀವು ಇದೊಂದು ಅವಕಾಶ ನೀವು ಅಂತ ಅಂಥೇಳಿ ಅವರಲ್ಲಿ ವಿನಂತಿ ಹೇಳ್ತಾ ಎಲ್ರಿಗೂ ಆಹ್ವಾನಿ ಆಹ್ವಾನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ ನಿಮ್ಮ ಮುಖಾಂತರ ಅದರಲ್ಲಿ ಮುಖ್ಯವಾದ ಪಾತ್ರ ಪತ್ರಿಕಾ ಮಾಧ್ಯಮದವ್ರದ್ದು ಅದ್ರ ಜೊತೆಗೆ ನಾಳಿಗೆ ಹೊಸದಾಗಿ ಈ ಏನಂತೇಳಿ ಸೋಷಿಯಲ್ ಮೀಡಿಯಾ ನ್ಯೂಸ್ ಚಾನಲ್ಗಳು ಭಾಳ ಒಂದು ಪ್ರಾಮುಖ್ಯತೆ ಇದ್ದು ಅದ್ರ ಜೊತೆಗೆ ಅವರ ಸೇವೆ ಕೂಡ ಭಾಳ ಅಪಾರವಾದದ್ದು ಆ ಸೇವೆ ಕೂಡ ನಾವು ನಮನ ಸಲ್ಲಿಸ್ತೀವಿ ಅದ್ರ ಜೊತೆಗೆ ತಮ್ಮೆಲ್ಲರ ಒಂದು ಸಪೋರ್ಟ್ ಒಂದು ಈ ಸಪೋರ್ಟ್ ನಮ್ಮ ಹಿಂದುಳಿದ ವರ್ಗಕ್ಕೂ ಯಾವ ಸದಾ ಅದ ಅದ್ರ ಜೊತೆಗೆ ಮುಂದೆ ಕೂಡ ಹೇಳ್ತಾ ಎಲ್ರಿಗೂ ನಮಸ್ಕಾರ ನಾಡಿನ ಜನತೆಗೆ ಇದೇ ದಿನಾಂಕ ಇಪ್ಪತ್ತು ಮಂಗಳವಾರ ಡಿ ದೇವರಾಜರಸುರವರ ನೂರ ಒಂಬತ್ತನೇ ಜನ್ಮ ದಿನಾಚರಣೆ ನಿಮಿತ್ತ ಜಿಲ್ಲಾಡಳಿತ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಡಿ ಅರಸು ಅಭಿವೃದ್ಧಿ ನಿಗಮ ವತಿಯಿಂದ ಏನು ಆಚರಿಸಲಾಗುತ್ತಿದೆ ಜನ್ಮ ದಿನಾಚರಣೆ ಈ ಕಾರ್ಯಕ್ರಮಕ್ಕೆ ಇಡೀ ಕಲಬುರಗಿ ಜಿಲ್ಲೆಯ ಗ್ರಾಮೀಣ ತಾಲೂಕು ಹಾಗೂ ನಗರಗಳ ಎಲ್ಲ ಹಿಂದುಳಿದ ವರ್ಗಗಳ ಸಮುದಾಯಗಳ ಮುಖಂಡರುಗಳು ಸದಸ್ಯರು ಕುಲಬಾಂಧವರು ಎಲ್ಲರೂ ಹೆಚ್ಚಿನ ಜನಸಂಖ್ಯೆ ಬರಬೇಕಂತ ಹೇಳಿ ಈ ಮಾಧ್ಯಮ ಮುಖಾಂತರ ತಮಗೆಲ್ಲರಿಗೆ ಕೇಳ್ಕೊತಾ ಇದ್ದೀವಿ ಕಾರಣ ಇಷ್ಟೇ ಆವತ್ತಿನ ದಿವಸ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಪಂಡಿತ್ ರಂಗಮಂದಿರ್ವರೆಗೂ ಕಲಾ ತಂಡಗಳು ಇರ್ತವೆ ವಿವಿಧ ಸಮುದಾಯಗಳ ಕುಲವೃತ್ತಿ ಏನಿರ್ತವೆ ಕುಲವೃತ್ತಿಯನ್ನು ಆಧಾರಿತ ಸಮುದಾಯಗಳು ಕಲಾ ತಂಡ ಕಲಾ ಪ್ರದರ್ಶನ ಇರುತ್ತೆ ಆ ಪ್ರದರ್ಶನ ನೋಡ್ ನೋಡ್ತಕ್ಕಂಥ ಪ್ರದರ್ಶನಗಳು ಅದರಲ್ಲಿ ಎಲ್ಲರೂ ಭಾಗಿಯಾಗಿ ಎಲ್ಲರೂ ನೋಡ್ ನೋಡ್ತಕ್ಕಂಥ ಒಂದು ಪ್ರದರ್ಶನ ಇರ್ತವೆ ಆ ಎಲ್ಲರೂ ಬಂದು ನೋಡಬೇಕು ಅದೇ ರೀತಿಯಾಗಿ ಈ ಒಂದು ಜನ್ಮ ದಿನಾಚರಣೆ ಕಾರ್ಯಕ್ರಮಕ್ಕೆ ನಾವು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಕಲಬುರಗಿ ದಕ್ಷಿಣ ಉತ್ತರ ಮತಕ್ಷೇತ್ರ ಗ್ರಾಮೀಣ ಮತಕ್ಷೇತ್ರ ಹಾಗೂ ಎಲ್ಲ ಬರ್ತಕ್ಕಂಥ ಆನಂದ್ ಮತಕ್ಷೇತ್ರ ಅಫ್ಜಲ್ಪುರ್ ಮತಕ್ಷೇತ್ರ ವಿಧಾನ ಪರಿಷತ್ ಸದಸ್ಯರುಗಳಿಗೆ ಎಲ್ಲರೂ ಕೇಳ್ಕೊ ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ಒಂದು ಹಿಂದುಳಿದ ವರ್ಗದ ಕುಲ ಕುಲ ಬಾಂಧವರಿಗೆ ಒಂದು ಧ್ವನಿಯಾಗಬೇಕಂತ ಹೇಳಿ ತಮ್ಮ ಮಾಧ್ಯಮ ಮುಖಾಂತರ ತಮಗೆ ಕೇಳ್ಕೊತ ಇದ್ದೇವೆ ಸರ್ ಯಾಕಂತಂದರೆ ಈ ಒಂದು ವೇದಿಕೆ ಮುಖಾಂತರ ನಮಗೊಂದು ಎಲ್ಲರದು ಒಂದು ಇದು ಸಿಗುತ್ತವೆ ಅದಕ್ಕೋಸ್ಕರ ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ಬೇಕಂತ ಹೇಳಿ ಕೇಳ್ತೇನೆ ನಮಸ್ಕಾರ ನಾನು ಇಲ್ಲ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಸತಿ ನಿಲಯದಲ್ಲಿ ಇರ್ತಕ್ಕಂಥ ವಸತಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿರೋದು ಅದೇ ಕಲಾ ಪ್ರದರ್ಶನ ಇರೋರಿಗೆ ಪ್ರಶಸ್ತಿ ಕೊಡ್ತಾರೆ ಅದೇ ರೀತಿಯಾಗಿ ನಾನು ಹಿಂದುಳಿದ ಇಲಾಖೆಗೆ ನಾನು ಹೇಳ್ಕೊಳ್ಳೋದೇನಪ್ಪ ಅಂದ್ರೆ ಪ್ರತಿ ವರ್ಷ ನೂರ ಎರಡು ಸಮುದಾಯಗಳು ಅದು ಹಿಂದುಳಿದ ವರ್ಗ ಇಲಾ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯಲ್ಲಿ ಎಲ್ಲರಿಗೆ ತಾವು ಪೂರ್ವಭಾವಿ ಸಭೆಗೆ ಆಹ್ವಾನ ಮಾಡಬೇಕು ಅದೇ ರೀತಿಯಾಗಿ ಈ ತಾವು ಬರೇ ವಸತಿ ನಿಲಯದ ಅಷ್ಟೇ ಪ್ರತಿಭೆ ಪುರಸ್ಕಾರ ಕೊಡ್ತಾ ಇದ್ದಾರೆ ಎಲ್ಲ ವಿದ್ಯಾರ್ಥಿಗಳು ಕೊಡಬೇಕು ಯಾಕಂದರೆ ಖಾಸಗಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಮತ್ತು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಎಲ್ಲ ಶಾಲೆಯಲ್ಲಿ ಇರ್ತಕ್ಕಂಥ ಹಿಂದುಳಿದ ಸಮುದಾಯಗಳ ಸೇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕೊಡಬೇಕು ಮತ್ತು ಸಾಧಕರಿಗೆ ಕೂಡ ಪ್ರತಿ ಏನದ ದೇವರಾಜರಷ್ಟು ಪ್ರಶಸ್ತಿ ರಾಜ ಜಿಲ್ಲಾ ಮಟ್ಟದ ಕೊಡ್ತಾ ಇದ್ರು ಸರ್ಕಾರ ಅದು ನಿಲ್ಲಿಸಿದರೆ ಈಗ ಮುಂದೆ ಕೂಡ ಜಿಲ್ಲಾ ಮಟ್ಟದ ಪ್ರಶಸ್ತಿ ಕೂಡ ಕೊಡಬೇಕು ಅದೇ ರೀತಿ ಅನ್ನೋದ್ ಅಭಿವೃದ್ಧಿ ನಿಗಮಕ್ಕೆ ಕೊಡ್ತಕ್ಕಂಥ ಅನುದಾನ ಸಾಲ್ತಾ ಇಲ್ಲ ಯಾಕಂದ್ರೆ ಐದು ಕೋಟಿಯಲ್ಲಿ ಹದಿನೈದರಿಂದ ಇಪ್ಪತ್ತು ಲಕ್ಷ ಸಮುದಾಯಗಳು ಇರ್ತವೆ ಒಂದೊಂದು ಸಮುದಾಯ ಹಿಂದಿರು ಯಾಕಂದ್ರೆ